ಆಶು, ನಿಂಗೆ ತರಕಾರಿ ಪಲಾವ್ ಮಾಡಿಕೊಡ್ಲಿ? ಓಕೆ.
ಎಲ್ಲರಿಗೂ ನಮಸ್ಕಾರ ರೀ. ನಾನು ಇವತ್ತು ವೆಜ್ ಪುಲಾವ್ನ ಮಾಡಾತೀನಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ಒಳಗೆ ಈ ಪಲಾವ್ ರೆಡಿ ಆಗ್ತೈತಿ. ಇದಕ್ಕೆ ಏನೇನು ಬೇಕಲ್ಲ ನಾನು ಮುಂಚೆನೇ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಒಂದು ದೊಡ್ಡ ಉಳ್ಳಾಗಡ್ಡಿ, ಒಂದು ಸಣ್ಣದು ಟೊಮೆಟೊ, ಸ್ವಲ್ಪ ಬೀನ್ಸ್, ಸ್ವಲ್ಪ ಕ್ಯಾರೆಟ್, ಒಂದು ಅರ್ಧ ನಿಂಬು ತೊಗೊಂಡೇನಿ ರೀ. ತರಕಾರಿ ಯಾವ ರೀತಿ ಬೇಕೋ ಆ ರೀತಿ ನೀವು ಕಟ್ ಮಾಡ್ಕೊರಿ. ಒಂದು ಆಲೂಗಡ್ಡಿನ ಕಟ್ ಮಾಡಿ ನೀರೊಳಗೆ ಹಾಕಿ ಇಟ್ಕೊಂಡೇನಿ ರೀ. ಸ್ವಲ್ಪ ಫ್ಲವರ್ನ ಬಿಸಿನೀರೊಳಗೆ ಹಾಕಿ ಇಟ್ಕೊಂಡೇನಿ, ಅಂದರೆ ಇದ್ರೊಳಗಿನ ಹುಳ ಅದು ಇದ್ದರೆ ಎಲ್ಲ ಹೋಗ್ತಾವಂಥೇಳಿ. ಆಮೇಲೆ ಇದಕ್ಕೆ ಒಂದು ಸಣ್ಣದಾಗಿ ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕ್ರಿ. ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಸ್ವಲ್ಪ ಚಕ್ಕೆ, ಆಮೇಲೆ ಒಂದು ನಾಲ್ಕರಿಂದ ಐದು ಲವಂಗ, ಒಂದು ಎಂಟರಿಂದ ಹತ್ತು ಕಾಳು ಮೆಣಸು, ಒಂದು ಏಲಕ್ಕಿ, ಇದಕ್ಕೆ ಎರಡು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಹಾಕ್ಕೊಳತ್ತೀನಿ ರೀ. ನಾ ಸಿಪ್ಪಿ ಸಮೇತನ ಹಾಕ್ಕೊಂಡೀನಿ. ಆಮೇಲೆ ಸ್ವಲ್ಪ ಶುಂಠಿ, ಖಾರಕ್ಕೆ ತಕ್ಕಂಗೆ ನೋಡಿಕೊಂಡು ಹಸಿರು ಮೆಣಸಿನ್ಕಾಯಿ ಹಾಕೋರಿ. ನಾನಿಲ್ಲಿ ಕಾಳು ಮೆಣಸು ಯೂಸ್ ಮಾಡಿದ್ದಕ್ಕೆ ಮೆಣಸಿನ್ಕಾಯಿ ಮೂರ ತೊಗೊಂಡೀನಿ ರೀ. ಸ್ವಲ್ಪ ಪುದೀನ, ಸ್ವಲ್ಪ ಜಾಸ್ತಿನ ಕೊತ್ತಂಬರಿ ಹಾಕ್ಕೊಳತ್ತೀನಿ ರೀ. ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಒಂದು ಪೇಸ್ಟ್ ರೆಡಿ ಮಾಡಿ ಇಟ್ಕೋಬೇಕ್ರಿ. ಈ ಥರ ಸಣ್ಣಗೆ ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಇದೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ನಾನು ಅಕ್ಕಿ ತೊಳೆದು ನೆನೆಸಿ ಇಟ್ಕೊಂಡೇನಿ. ಆಮೇಲೆ ಒಂದು ಕುಕ್ಕರ್ನ ಕಾಯಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ ರೀ. ಅದು ಶೇಂಗಾ ಎಣ್ಣೆ, ಪಲಾವ್ ಎಲೆ, ಆಮೇಲೆ ಒಂದು ನಾಲ್ಕು ಲವಂಗ, ಎರಡು ಏಲಕ್ಕಿ, ಸ್ವಲ್ಪ ಚಕ್ಕೆ, ಎರಡು ಮೊಗ್ಗು ಹಾಕ್ಕೊಂಡೇನಿ ರೀ. ಇವೆಲ್ಲ ಎಣ್ಣೆಯಾಗ ಫ್ರೈ ಆದಮೇಲೆ ಈಗ ಉಳ್ಳಾಗಡ್ಡಿನ ಹಾಕ್ಕೋತೇನೆ ರೀ. ಉಳ್ಳಾಗಡ್ಡಿನ ಈ ಥರ ತೆಳ್ಳಗೆ ಉದ್ದುದಾಗೆ ಕಟ್ ಮಾಡಿ ತೊಗೊಂಡೇನಿ ರೀ ನಾನು, ಒಂದು ದೊಡ್ಡ ಉಳ್ಳಾಗಡ್ಡಿ. ಇದನ್ನು ಸ್ವಲ್ಪ ಹೊತ್ತು ಹುರ್ಕೋಬೇಕ್ರಿ. ಅಂದ್ರೆ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಹುರ್ಕೋಬೇಕ್ರಿ. ಅಂದ್ರೆ ಪಲಾವ್ ಟೇಸ್ಟ್ ಮಸ್ತ್ ಬರ್ತೈತಿ. ಆಮೇಲೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅದ್ರದ್ದು ಹಸಿ ಸ್ಮೆಲ್ ಹೋಗೋ ಮಟ್ಟ ಹುರ್ಕೋಬೇಕ್ರಿ. ಆಮೇಲೆ ಟೊಮ್ಯಾಟೊನ ಹಾಕ್ಕೊಂಡು ಟೊಮ್ಯಾಟೊ ಪೂರ್ತಿ ಸಾಫ್ಟ್ ಆಗೋ ಮಟ್ಟ ಬೇಯಿಸ್ಬೇಕು. ಇದು ಬೇಯ್ಸಾಕ ನೀವು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸಿದ್ರೆ ಲಘು ಟೊಮ್ಯಾಟೊ ಸಾಫ್ಟ್ ಆಗ್ತೈತ್ರಿ. ಟೊಮೆಟೊ ಎಲ್ಲ ಸಾಫ್ಟ್ ಆದಮೇಲೆ ನಾವು ಏನೇನು ತರಕಾರಿ ತೊಗೊಂಡಿದ್ವಲ್ರಿ ಎಲ್ಲನೂ ಹಾಕೋಬೇಕು. ಇದಕ್ಕೆ ಬಿಟ್ರೂಟ್ನು ಹಾಕೋಬೋದು ರೀ ನೀವು, ಮತ್ತು ಹಸಿ ಬಟಾಣಿ ಇದ್ರೆ ಅದನ್ನು ಹಾಕೋಬೋದು ರೀ. ಇಲ್ಲಾಂದ್ರೆ ಒಣ ಬಟಾಣಿನ ರಾತ್ರಿ ನೆನೆಹಾಕಿಟ್ಟು ಅದನ್ನು ಹಾಕೋಬೋದು ರೀ.
ನಾನಿಲ್ಲೇ ಬಟಾಣಿನ ಹಾಕ್ಕೊಂಡಿಲ್ಲ ರೀ, ಮನ್ಯಾಗಿರಲಿಲ್ಲ, ಇದ್ದಿದ್ರಾಗ ನಾನು ಪಲಾವ್ನ ಮಾಡಿಕೊಂಡೆ. ಭಾಳ ಮಸ್ತಾಗಿತ್ತು ರೀ ಇದು ಪಲಾವು. ಎಲ್ಲ ತರಕಾರಿನ ಹಾಕಿ ಒಂದು ಸಲ ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾವು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಆ ಪೇಸ್ಟನ್ನು ಹಾಕ್ಕೊಂಡು ಅದ ಬಟ್ಲಕ್ಕೆ ಸ್ವಲ್ಪ ನೀರು ಹಾಕಿ ಹಾಕ್ಕೊಂಡೇನಿ ರೀ ನಾನು. ಹಾಕೊಂಡ್ಮೇಲೆ ಇದನ್ನು ಒಂದು ಸಲ ಎಲ್ಲ ಕಡೆ ಮಸಾಲೆ ಹೊಂದುವಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಥರ ಎಲ್ಲ ಕಡೆ ಹೊಂದುವಂಗೆ ಮಸಾಲೆ ಚಂದಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ಎರಡು ನಿಮಿಷ ಆದರೂ ನಾವು ಬೇಯಕ್ಕೆ ಬಿಡ್ಬೇಕ್ರಿ. ಅಂದರೆ ಎಣ್ಣೆ ಎಲ್ಲ ಬಿಟ್ಕೋತೈತಿ, ಅಲ್ಲಿವರೆಗೂ ನಾವು ಇದನ್ನು ಬೇಯಿಸ್ಕೊಂಡು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೋರಿ. ಇವನ್ನೆರಡು ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ ಮತ್ತೊಂದು ಸಲ. ನಾನು ಮಸಾಲೆನ ರುಬ್ಬಿ ಹಾಕಿದ್ದಕ್ಕೆ ಬೇರೆ ಯಾವುದು ಅಂಗಡಿಯಾಗಿನ ಮಸಾಲಾನ ಯೂಸ್ ಮಾಡಿಲ್ಲ ರೀ. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು, ಮೊಸರನ್ನು ಹಾಕ್ಕೊಂಡು ಒಂದು ಸಲ ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ತೊಳೆದಿಟ್ಕೊಂಡಿದ್ದ ಅಕ್ಕಿನ ಹಾಕೋಬೇಕ್ರಿ. ನಾವು ಎಷ್ಟು ಅಕ್ಕಿ ತೊಗೊಂಡಿರ್ತೇವಲ್ಲ ರೀ, ಅದಕ್ಕೆ ಎರಡರಷ್ಟು ನೀರು ಹಾಕೋಬೇಕ್ರಿ. ನಾನಿಲ್ಲೇ ಒಂದೂವರೆ ಕಪ್ಪಷ್ಟು ಅಕ್ಕಿನ ತೊಗೊಂಡೇನಿ ರೀ, ಅದಕ್ಕೆ ಮೂರು ಕಪ್ಪಷ್ಟು ನೀರು ಹಾಕೊಳತ್ತೀನಿ. ಅಕ್ಕಿ ಹಾಕಿದ ಮೇಲೆ ಒಂದು ಸಲ ಮಿಕ್ಸ್ ಮಾಡ್ಬೇಕ್ರಿ. ಇದನ್ನು ಮಿಕ್ಸ್ ಮಾಡಿದ ಮೇಲೆ ನೀರು ಅಳತಿ ನೋಡಿಕೊಂಡು ನೀರು ಹಾಕೋರಿ. ಬಿಸಿನೀರನ್ನೂ ಹಾಕೋಬೋದು ರೀ, ನಾನಿಲ್ಲೇ ತಣ್ಣೀರನ್ನ ಹಾಕ್ಕೊಂಡೇನಿ. ಅರ್ಜೆಂಟ್ ಏನಾರ ಇತ್ತಂದ್ರೆ ಇನ್ನೊಂದು ಗ್ಯಾಸ್ ಮೇಲೆ ಬಿಸಿನೀರು ಕಾಯಾಕಿಟ್ಟು ಹಾಕ್ಕೊಂಡ್ರೆ ಪಲಾವ್ ಇನ್ನೂ ಲಘುನ ಆಗ್ತೈತೆ ರೀ. ನೀರೆಲ್ಲ ಹಾಕಿದ ಮೇಲೆ ಒಂದ್ಸಲ ಮಿಕ್ಸ್ ಮಾಡಿ ರುಚಿ ನೋಡ್ಕೋಬೇಕ್ರಿ. ಉಪ್ಪು ಏನಾರ ಕಡಿಮೆ ಅನ್ಸಿದ್ರೆ ಹಾಕ್ಕೊಂಡು ಇದು ಕುದಿಯೋ ಹಂತದಾಗ ಒಂದು ಅರ್ಧ ನಿಂಬೆ ಹಣ್ಣಿನ ಹಿಂಡಿ ಇದು ಕುಕ್ಕರ್ ಬಾಯಿನ ಕ್ಲೋಸ್ ಮಾಡಿ ಇತ್ತಾಗ ಜೋರು ಅಲ್ಲ ಇತ್ತಾಗ ಸಣ್ಣಗೇನೂ ಅಲ್ಲ, ಮೀಡಿಯಮ್ ಗ್ಯಾಸ್ ಉರಿ ಇಟ್ಕೊಂಡು ಒಂದು ಎರಡು ಸೀಟಿ ಹೊಡೆಸಿದ್ರೆ ವೆಜ್ ಪಲಾವ್ ರೆಡಿ ಆಗ್ತೈತ್ರಿ. ಭಾಳ ಮಸ್ತಾಗಿತ್ತು ರೀ ವೆಜ್ ಪಲಾವು. ಒಮ್ಮೆ ಆದರೂ ನೀವು ಟ್ರೈ ಮಾಡಿರಿ. ಮತ್ತು ಈ ವಿಡಿಯೋ ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಗೆ ಯಾವಾರ ಹೊಸ ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡಿರಿ, ನಾನು ಅದನ್ನು ಮಾಡೋಕೆ ಟ್ರೈ ಮಾಡ್ತೀನಿ. ಈಗ ಅರ್ಶುಗ ಪ್ಲೇಟ್ ರೆಡಿ ಮಾಡಿ ಕೊಡ್ತೀನಿ ರೀ. ಅರ್ಶು ಟೇಸ್ಟ್ ಮಾಡಿ ಹೇಳ್ತಾನೆ. ಲಂಚ್ ಬಾಕ್ಸ್ಗೆ ಮತ್ತು ಮಧ್ಯಾಹ್ನ ಊಟಕ್ಕೆ, ಬೆಳಗ್ಗೆ ನಾಷ್ಟಾಕ್ಕೆ, ರಾತ್ರಿ ಊಟಕ್ಕೆ ಇದು ಹೇಳಿ ಮಾಡಿಸ್ದಂಗೆ ಇರ್ತೈತೆ ರೀ ಪಲಾವು. ಒಮ್ಮೆ ಆದರೂ ಟ್ರೈ ಮಾಡಿರಿ ಇದನ್ನು. ಅರ್ಶುನ್ ಪ್ಲೇಟ್ನು ನಾನು ರೆಡಿ ಮಾಡಿದ್ದೆ. ಅವಂಗೆ ಟೇಸ್ಟ್ ಮಾಡಕ್ಕೆ ಕೊಡ್ತೀನಿ ರೀ. ಟೇಸ್ಟ್ ಮಾಡಿ ಪಲಾವ್ ಹೆಂಗಾಗೈತೆ ಅಂತ ಹೇಳಿ ಅರ್ಶುನ ಹೇಳ್ತಾನೆ.
ಆಶು, ವೆಜ್ ಪುಲಾವ್ ರೆಡಿ.
ಏನು? ಏನಿದೆ?
ಪಲಾವ್.
ಅವ ಏನದು ಹೇಳ.
ತಗೋ. ಪಲಾವ್ ಅದು.
ಅವ ವಾರು ಅವ.
ವೆಜಿಟೇಬಲ್ ಪಲಾವ್.
ಇಲ್ಲ.
ಆಚೆ ಕಡೆ ಕೈಲೇ ತಿನ್ನು.
ಇದೆ.
ಹ್ಞೂ.
ಇದೆ ಇಲ್ಲ. ಹ್ಮ್ ಹ್ಮ್ ಹ್ಮ್.
ಮಸ್ತ್ ಆಗೈತೆ ಪಲಾವ್.
ಹಾ.
ಹೆಂಗಾಗೈತಿ?
ಹತ್ತು. ಹ್ಮ್. ಹ್ಮ್.